D boss ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ. ನಾನು ಫಸ್ಟೇ ಹೇಳ್ದಂಗೆ ಒಂದು ಸಲ ಅಭಿಮಾನಿ ಅಂತ ಅಂದಮೇಲೆ ನಾವು ಸಾಯೋವರೆಗೂ ಅದು ಅಭಿಮಾನ ಅಭಿಮಾನ ಅನ್ನೋದು ಇದ್ದೇ ಇರುತ್ತೆ. ನಾನು ಅವ್ರ ಅಭಿಮಾನಿ ಕೂಡ. ಎಸ್, ಈ ವಿಷಯದಲ್ಲಿ ಕೆಲವರು ಆಲ್ರೆಡಿ ಗೊತ್ತು ಯಾರ್ದು ತಪ್ಪಿದೆ ಯಾರ್ದು ತಪ್ಪಿಲ್ಲ ಅಂತ. ಎಸ್, ನೀವು ನೋಡ್ಬೋದು ನಾನು ಇಲ್ಲೊಂದು ಪೋಸ್ಟ್ ಹಾಕಿದ್ದೀನಿ. ಸೊ ಎಷ್ಟು ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ ಅಂತ. ಸೊ ಗೈಸ್, ನಿಮಗೆ ಏನಾದರೂ ಈ ಐಡಿಯಿಂದ ಮೆಸೇಜ್ ಬಂದಿದೆಯಾ? ಇನ್ಫ್ಲುಯೆನ್ಸರ್ಸ್ ಆಗಿರ್ಬೋದು, ಆ್ಯಕ್ಟರ್ಸ್, ಯಾರು ಈ ವಿಡಿಯೋಸ್ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೆ ಗೊತ್ತಾಗಬೇಕು ಏನು ಮಾಡಿದ್ದಾರೆ ಅವರೂ ತಪ್ಪು ಅಂತ. ಕೆಲವೊಬ್ಬರು ಎಷ್ಟು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಸೊ ನಿಮಗೆ ಇದೊಂದು ವಿಷಯ ಗೊತ್ತಾಗಬೇಕು, ನೀವು ಮಾಡೋ ಒಂದು ಕೆಟ್ಟ ಕಮೆಂಟ್ಸು ಎಲ್ಲೆಲ್ಲಿಗೆಲ್ಲ ಕರ್ಕೊಂಡು ಹೋಗುತ್ತೆ ಅನ್ನೋದು ನಿಮ್ಗೆ ಈ ಮ್ಯಾಟರ್ ಗೊತ್ತಾಗಬೇಕು ಆ್ಯಕ್ಚುಲಿ. ಸೊ ನಮ್ಮ ಬಾಸ್ ಅವ್ರು ಮಾಡಿರೋ ತಪ್ಪು ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗೆ ಮಾಡಿದರೆ ಸುಮ್ಮನೆ ಇರ್ತಾಯಿದ್ರಾ? ಇರ್ತಾ ಇರಲಿಲ್ಲ. ಆ್ಯಕ್ಚುಲಿ ಇಷ್ಟು ದಿನ ನಾವು ಕೂಲಾಗಿ ಇದ್ವಿ, ಏನೋ ಇವ್ರದ್ದು ತಪ್ಪಿದೆ ಅವ್ರದ್ದು ತಪ್ಪಿದೆ, ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನು ಮುಂದೆ ನಾವು ಯಾರೂ ಅಲ್ಲ, ನಾವು ಚಿಕ್ಕವರಲ್ಲ ದೊಡ್ಡವರಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು, ಅದು ಯಾರೇ ಆಗಿರಬಹುದು, ಶಿಕ್ಷೆ ಆಗೇ ಆಗ್ತಿದೆ, ಅದು ನೀವು ನೋಡ್ತಾ ಇದ್ದೀರಾ. ಎಸ್, ಆ್ಯಂಡ್ ಇನ್ನೊಂದು, ಯಪ್ಪ ನಮ್ಮ ಬಾಸಿಂದ ಎಷ್ಟು ಜನ ಬೆಳೆದಿದ್ದಾರೆ ಗುರು, ಅವ್ರ ಪ್ರಮೋಷನ್ನಿಗೆ ಆ್ಯಂಡ್ ಅವ್ರವ್ರ ಮೂವಿಗಳಿಗೆ ಕರ್ಸ್ಕೊಳ್ಳೋದು, ಆ ಇದಂತೆ ಇದಂತೆ ಅಂತ ಎಷ್ಟು ನಮ್ಮ ಬಾಸ್ನ ಯೂಸ್ ಮಾಡಿಕೊಂಡ್ರು. ಈಗ ಒಬ್ಬರು ನಮ್ಮ ಬಾಸ್ ಪರ ನಿಂತ್ಕೊತಾ ಇಲ್ಲ. It's like ಅದು ನೋಡ್ತಾ ಇದ್ರೆ ಹೆಂಗೆ ಅನಿಸ್ತಿದೆ ಅಂದರೆ ಎಲ್ಲ ಸ್ವಾರ್ಥಿಗಳೇ. ಲೈಕ್ ನಾನು ಇನ್ನೇನಿಗೆ ನಮ್ಮ ಬಾಸಿಗೆ ನಾನು ಫ್ಯಾನ್ ಆಗಿದ್ದೀನಿ ಅಂದರೆ ಎಲ್ಲ ಇದ್ದೂ ಮುಂದೆ ಬಂದಿಲ್ಲ ಅವರು, ಏನೂ ಇಲ್ಲದೆ ಝೀರೋಯಿಂದ ಅವರು ಈ ಮಟ್ಟಕ್ಕೆ ಬಂದಿದ್ದಾರಲ್ಲ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಫ್ಯಾನ್ ಆಗಿದ್ದೀನಿ. ಆ್ಯಕ್ಟಿಂಗ್ ಆಗಿರ್ಬೋದು, ಇನ್ನೊಂದಕ್ಕೆ ಕೆಲವೊಬ್ಬರು ಫ್ಯಾನ್ ಆಗಿರ್ಬೋದು, ಬಟ್ ಅವ್ರ ನಿಯತ್ತಿಂದ ಮೇಲ್ ಬಂದಿದ್ದಾರಲ್ಲ, ಅವ್ರಿಗೆ ತುಂಬ ಜನ ಮೋಸ ಮಾಡಿರ್ಬೋದು, ಬಟ್ ಅವ್ರಿಗೆ ಯಾರಿಗೂ ಅವ್ರು ಮೋಸನೇ ಮಾಡಿಲ್ಲ. ಸಿ, ಕೆಲವೊಬ್ಬರು ಅನಿಸ್ತಿರುತ್ತೆ, ಓ ಇವಳು ಮಾತಾಡ್ಬಿಡ್ತಿದ್ದಾಳೆ, ಇವಳೇ ನಂಗ ಹಿಂಗೆ ಅಂತ. ಗುರು, ನಾನು ತಪ್ಪೇ ಮಾಡಿಲ್ಲ, ಆದರೂ ನಾನು ಜೈಲಿಗೆ ಹೋಗಿದ್ದು ಬಂದಿದ್ದೀನಿ. ಆ ಜೈಲಲ್ಲಿರೋ ಕಷ್ಟ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಆ್ಯಂಡ್ ನಮ್ಮ ಬಾಸ್ಗೋಸ್ಕರ. Yes guys, D boss fans ಯಾರೆಲ್ಲ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ, ಎಲ್ಲರಿಗೂ ಗೊತ್ತಾಗಬೇಕು. I think ಈ ವಾಯ್ಸ್ ರೈಸ್ ಯಾರೂ ಮಾಡಿಲ್ಲ, ನಾನು ಮಾಡ್ತಾ ಇದ್ದೀನಿ. ಯಾರು ಏನು ಬೇಕಾದರೂ ನನ್ನ ಬಗ್ಗೆ ಮಾತಾಡ್ಬೋದು, ಪಬ್ಲಿಕಲ್ಲಿ ಮಾತಾಡ್ಬೋದು. ಈ ವಿಷಯ ನೋಡಿ ಕೆಲವೊಬ್ಬರು ಆ್ಯಕ್ಟರ್ಸ್ ಆಗಿರ್ಬೋದು, ಇಲ್ಲ ಇನ್ಫ್ಲುಯೆನ್ಸರ್ ಆಗಿರ್ಬೋದು, ನಾಳೆ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಬೋದು. I don't care Guru, because ನಮ್ಮ ಬಾಸ್ ಬಗ್ಗೆ ಒಳ್ಳೆತನದ್ರಲ್ಲಿ ಮಾತಾಡೋದ್ರಲ್ಲಿ ತಪ್ಪೇ ಇಲ್ಲ. ಎಷ್ಟು ಜನ ಯೂಸ್ ಮಾಡಿಕೊಂಡ್ರು ನಮ್ಮ ಬಾಸ್ನ ಪ್ರಮೋಷನ್ನಿಗೆ, ಇನ್ನೊಂದಕ್ಕಂತೆ ಅದಕ್ಕಂತೆ ಎಲ್ಲ ಅಕ್ಕ ತಮ್ಮ ಮಗ ಅದು ಇದು ಅಂತಿದ್ದವರು ಈಗ ಯಾರು ಬಂದಿಲ್ಲ ನಮ್ಮ ಬಾಸ್ ಪರ. ಹೆಂಗಾಗ್ಬಿಡಿದೆ ಈ ಸೊಸೈಟಿ ಅಂತ ಅಂದರೆ, ಎಲ್ಲ ಕೆಟ್ಟದಾಗಿ ಮಾಡಿ ಏನೋ ಒಂದು ಹುಡುಗಿನ ರೇಪ್ ಮಾಡಿ ಇನ್ನೊಂದು ಮಾಡಿ ನಡು ರೋಡಲ್ಲಿ ಕತ್ತರಿಸಿ ಹಾಕಿರೋರ್ನೆಲ್ಲ ಬಿಟ್ಟು, ಒಂದು ಹುಡುಗಿ ಮಾನ ಮರ್ಯಾದಿನ ಹರಾಜ್ ಹಾಕಿರೋರ್ನ ಬಿಟ್ಟು, ತಮ್ಮನೆ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇವ್ರಿಗೇನೋ ಒಂದು ಒಳ್ಳೇದು ಮಾಡಿದ್ದಾರೆ ಅಂತಂದರೆ ಅವ್ರನ್ನ ತೊಗೊಂಡು ಜೈಲಲ್ಲಿ ಕೂರಿಸಿದ್ದಾರೆ. ಸೊ ಇದಕ್ಕೆ ಯಾವ ಥರ ಸೊಸೈಟಿ ಅಂತ ಹೇಳ್ತಾರೆ ಆ್ಯಂಡ್ ಇದು ಯಾವ ಥರ ಅಂತ ನಂಗೆ ಸೀರಿಯಸ್ಲಿ ನಂಗೆ ಗೊತ್ತಾಗ್ತಾ ಇಲ್ಲ. ಇವನ್ ತಪ್ಪು ಮಾಡಿರಲಿ ತಪ್ಪು ಮಾಡದೇ ಇರಲಿ ಎಲ್ಲರಿಗೂ ಶಿಕ್ಷೆ ಆಗೇ ಆಗುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಆ್ಯಂಡ್ ನಾನು ಜೈಲ್ ಎಕ್ಸ್ಪೀರಿಯನ್ಸ್ನ ಕೂಡ ಒಂದು ವೀಡಿಯೋ ಮಾಡ್ದಲ್ಲೇ ಹೇಳಿದ್ದೆ. ಎಷ್ಟೊಂದು ಜನ ತಪ್ಪು ಮಾಡದೇ ಇರೋರೆಲ್ಲ ಜೈಲಿಗೆ ಬಂದಿದ್ದರು. ಅದರಲ್ಲಿ ನಾನೊಬ್ಳು ಕೂಡ, ಅದು ಕೆಲವೊಬ್ಬರು ಕೂಡ ಮಾತಾಡಿದ್ದೀರಾ. So yes guys, D Boss fans stay strong guys, don't worry, ಏನೂ ಆಗಲ್ಲ. ಒಳ್ಳೆಯವ್ರಿಗೆ ಒಳ್ಳೆತನನೇ ಆಗುತ್ತೆ. ನಮ್ಮ ಬಾಸ್ ಆದಷ್ಟು ಬೇಗ ಬರ್ತಾರೆ. ಕೆಟ್ಟದ್ದು ಮಾಡಿದ್ದಾರೆ ಅಂತಂದರೆ ಕಾನೂನು ಪ್ರಕಾರ ಶಿಕ್ಷೆ ಆಗೇ ಆಗುತ್ತೆ. ಬಟ್ ನಾವು ನಮ್ಮ ಬಾಸ್ ಪರ ನಿಂತ್ಕೊಳ್ಳೋಣ. ಯಾರು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಬೇಕಾಗಿಲ್ಲ, ಅವಶ್ಯಕತೆನೇ ಇಲ್ಲ. I think ಅದು ನೀಡಿಲ್ಲ ಅಂತಲೂ ಕೂಡ ಅನ್ಕೋತೀನಿ. ಹಿಂದೆ ಒಂದು ಮುಂದೆ ಒಂದು. ನಮ್ಮ ಬಾಸ್ ಚೆನ್ನಾಗಿದ್ದಾಗ ಓ ನಮ್ಮ ಅಣ್ಣ ಅವರು, ನನ್ನ ಮಗ ಇವರು, ನನಗೆ ಇದು ಅದು ಅಂತ ಹೇಳೋರು. ಈ ಕೆಟ್ಟ ಸಿಚುವೇಶನಲ್ಲಿ ಬ್ಯಾಡ್ ಸಿಚುವೇಶನ್ ಇಲ್ಲದೆ ಇರೋರು ಬೇಕಾಗೇ ಇಲ್ಲ ಗುರು, ಅವಶ್ಯಕತೆನೇ ಇಲ್ಲ. ಯಾಕೆಂದರೆ ನಾವು ಲೈಫ್ ಅಂದಮೇಲೆ ದುಡ್ಡು ಇರುತ್ತೆ, ಹೋಗುತ್ತೆ, ಅಪ್ಸ್ ಆ್ಯಂಡ್ ಡೌನ್ ಬಂದೇ ಬರುತ್ತೆ. ನಾವು ಇಲ್ಲಿದ್ದಾಗಲೂ ಇರ್ತಾಗ ಇಲ್ಲಿದ್ದಾಗಲೂ ಇರ್ತಾರೆ ಗೊತ್ತಾ, ಅವರು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ಸೊ ಯಾರೆಲ್ಲ ಡಿವೋರ್ಸ್ಗೆ ಸಪೋರ್ಟ್ ಮಾಡಿದ್ದೀರಾ, thank you so much. And ನನ್ನ ಕಡೆಯಿಂದ heartly love you guys, thank you so much. But please share ಮಾಡಿ ಎಲ್ಲರಿಗೂ, ಈ ವಾಯ್ಸ್ ರೈಸ್ ಮಾಡಬೇಕು ನಮ್ಮ ಬಾಸ್ ಪರ ನಿಂತ್ಕೊಂಡು. ನಾನು ಈ ಮೆಸೇಜ್ ಅವ್ನು ನನಗೆ ಎಷ್ಟು ಕೆಟ್ಟದಾಗಿ ಮಾಡಿದ್ದಾರೆ, ಹಂಗೆ ಎಷ್ಟೋ ಹುಡುಗಿರಿಗೆ ಮೆಸೇಜ್ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಬೆಳಿಗ್ಗೆ ಒಂದು ವಿಡಿಯೋ ನೋಡಿದೆ, ಇವ್ರ ಅಕೌಂಟ್ ಇದೇನೆ, ಇವ್ರ ID ಇದೇನೆ, ಈ IDಯಿಂದನೇ ತುಂಬ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ನಾನು ಸರ್ಚ್ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು, ಸೊ ಈ ಅಪ್ಪ ನನಗೂ ಮೆಸೇಜ್ ಮಾಡಿದ್ದಾನೆ ಅಂತ. ಆ್ಯಂಡ್ ಅವ್ರು ತಪ್ಪು ಮಾಡಿರೋದಕ್ಕೆ ಆ ಒಂದು ಫ್ಯಾಮಿಲಿ ನಾನು ಕೆಟ್ಟವರು, ಅವರಿಗೆ ಬ್ಯಾಡಾಗೇನು ಮಾತಾಡ್ತಿಲ್ಲ. ಅವ್ರು ಒಳ್ಳೆತನದಲ್ಲಿದ್ದರೆ ಆ ದೇವರು ಆ ಒಂದು ಫ್ಯಾಮಿಲಿಗೆ ಏನು ಹೆಲ್ಪ್ ಮಾಡಬೇಕು, ಯಾವ ರೀತಿಯಲ್ಲಿ ಹೆಲ್ಪ್ ಮಾಡಬೇಕು ಅಂತ ತೋರಿಸೇ ತೋರಿಸುತ್ತೆ. ಕಾನೂನು ಪ್ರಕಾರ ಏನು ಸಿಗಬೇಕು ಅವರಿಗೆ ಒಂದು ಹೆಲ್ಪ್ ಅದು ಸಿಕ್ಕೇ ಸಿಗುತ್ತೆ ನನ್ನ ಪ್ರಕಾರ. Because ನಮ್ಮ ಕಾನೂನು ಅಷ್ಟು ಮುಂದುವರೆದಿದೆ ಅಂತ ಕೂಡ. ಎಸ್ ಗೈಸ್, ಎಸ್, ನಮ್ಮ ಬಾಸ್ ಬೇಗ ಆಚೆ ಬರಲಿ ಅಂತ ಕೇಳ್ಕೊತ ನಾನು ನಮ್ಮ ಬಾಸ್ ಪರ ನಿಂತ್ಕೊತೀನಿ. ಯಾರು I know ಈ ವಿಡಿಯೋ ನೋಡಿ ತುಂಬ ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ ಅಂತ ಗೊತ್ತು. I don't care guys. ನೀವು ಫಸ್ಟೇ ಎಂತಂತ ಒಳ್ಳೆ ಕೆಲಸ ಮಾಡಿದಾಗಲೇ ನೀವು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀರಾ. ಸೊ ಈ ಒಂದು ಒಳ್ಳೆ ವಿಷಯ ಮಾತಾಡಿದಾಗಲೂ ನೀವು ಕಮೆಂಟ್ ಮಾಡ್ತೀರಾ ಅಂತ ನಂಗೆ ಗೊತ್ತು. ಕಮೆಂಟ್ ಮಾಡೋರು ನೀವು ಯಾವಾಗಲೂ ಮಾಡ್ತಾನೆ ಇರ್ತೀರಾ, ಅದಕ್ಕೆ ನಾವು ತಲೆನೂ ಕೊಡಲ್ಲ. ಎಸ್, ನಮ್ಮ ಬಾಸ್ನ ಒಂದು ಪರಿಸ್ಥಿತಿಲಿರೋದನ್ನ ನಂಗೆ ನಿಜ ನಂಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ. ಲಿಟ್ರಲಿ ಈ ಒಂದು 2 ಡೇಸಿಂದ I don't know ಏನಾಗ್ತಿದೆ ಅಂತ, ನನಗೆ ಬೇಜಾರಾಗ್ಬಿಡಿದೆ. So yes guys, love you, thank you so much. ನಮ್ಮ ಬಾಸ್ ಒಳ್ಳೆತನ ಕಾಪಾಡುತ್ತೆ ಅಂತ ನಾನು ನಂಬಿರೋ ಆಂಜನೇಯ, ಚಾಮುಂಡೇಶ್ವರಿ ತಾಯಿ ಆ್ಯಂಡ್ ರಾಯರು ಕಾಪಾಡ್ತಾರೆ ಅಂತ, ನಮ್ಮ ಮನೆ ದೇವ್ರು ಕಾಪಾಡುತ್ತೆ ಅಂತ ಹೇಳ್ಕೊಂಡು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.